ಟಿ.ನರಸೀಪುರ ತಾಲೂಕು ಹೊರಳಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ನಾಗೇಂದ್ರ, ಉಪಾಧ್ಯಕ್ಷರಾಗಿ ಕೆ.ಶಿವಣ್ಣ ಆಯ್ಕೆಯಾಗಿದ್ದಾರೆ. ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಬಯಸಿ ನಾಗೇಂದ್ರ ಹಾಗೂ ನಂಜಯ್ಯ ನಾಮಪತ್ರ ಸಲ್ಲಿಸಿದ್ದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಕೆ.ಶಿವಣ್ಣ ಒಬ್ಬರೇ ನಾಮಪತ್ರ ಸಲ್ಲಿಸಿ ಅವಿರೋಧವಾಗಿ ಆಯ್ಕೆಯಾದರು. ನಂತರ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲಾಗಿದ್ದು, ನಾಗೇಂದ್ರ 10 ಮತಗಳನ್ನು ಪಡೆದು 2 ಮತಗಳನ್ನು ಪಡೆದ ನಂಜಯ್ಯ ಅವರನ್ನು ಪರಾಭವಗೊಳಿಸಿದರು. ಚುನಾವಣಾ ಅಧಿಕಾರಿ ಮಂಜು ಅವರು ಚುನಾವಣಾ ಪ್ರಕ್ರಿಯೆ ನಡೆಸಿಕೊಟ್ಟರು.
ಹೊರಳಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರ ಆಯ್ಕೆಯಾಗಿ 10-2 ಅಂತರದಲ್ಲಿ ನಾಗೇಂದ್ರವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಹಾಗೂ ಉಪಾಧ್ಯಕ್ಷರಾಗಿ ಕೆ ಶಿವಣ್ಣವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಏನು 2024ರಿಂದ 25 5 ವರ್ಷಗಳ ಅವಧಿಗೆ ಈ ಒಂದು ಹೊರಳಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಕಾಂಗ್ರೆಸ್ ತೆಕ್ಕೆಗೆ ಇವತ್ತು ನಮಗೆ ಲಭಿಸಿರ್ತಕ್ಕಂಥದ್ದು. ಹಲವಾರು ವರ್ಷಗಳಿಂದಲೂ ಕಾಂಗ್ರೆಸ್ ತೆಕ್ಕೆಗೆ ಬಂದಿರತಕ್ಕಂಥದ್ದು. ಅದರಲ್ಲಿ ಈ ವರ್ಷನೂ ಕೂಡ ನಮ್ಮ ಒಂದು ಕಾಂಗ್ರೆಸ್ ತೆಕ್ಕೆಗೆ ಬಂದಿದೆ. ಹಾಗೆ ಇದರ ಜೊತೆಗೆ ನಮ್ಮ ಕ್ಷೇತ್ರದ ಶಾಸಕರು ಹಾಗೆ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಸ್.ಸಿ. ಮಾದೇವಪ್ಪರ ಸಹಕಾರದ ಜೊತೆಗೆ ಷಡಕ್ಷರಿ ಅವರನ್ನು ನಾಮನಿರ್ದೇಶನವಾಗಿ ನಮಗೆ ಆಯ್ಕೆಯನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ಹೆಗ್ಗಳಿಕೆ ವಿಚಾರ ಅಂತೇಳಿ ನಾನು ಭಾವಿಸ್ತೀನಿ. ಹಾಗಾಗಿ ಇವತ್ತು ನಮ್ಮೆಲ್ರಿಗೂ ಕೂಡ ನಮ್ಮ ಮಾದೇವಪ್ಪರ ಸಹಕಾರದ ಜೊತೆಗೆ, ಅವರ ಒಂದು ಮಾರ್ಗದರ್ಶನದ ಜೊತೆಗೆ ನಾವು ನಮ್ಮ ಹೊರಳಹಳ್ಳಿ ಗ್ರಾಮಸ್ಥರು ಎಲ್ರಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಆದಷ್ಟು ನಮ್ಮ ಡೈರೆಕ್ಟರ್ಗಳನ್ನೆಲ್ಲ ಒಗ್ಗೂಡಿಸ್ಕೊಂಡು ಏನು ಕೆಲಸ ಅಭಿವೃದ್ಧಿ ಬರ್ತದೆ ಅದನ್ನು ಎಲ್ಲರನ್ನೂ ಕೇಳ್ಕೊಂಡು ಸಮ್ಮುಖದಲ್ಲಿ ನಮ್ಮ ಗ್ರಾಮನೂ ಎಲ್ಲನೂ ಒಟ್ಟು ಸೇರಿಸ್ಕೊಂಡು ಗ್ರಾಮದವ್ರು ಎಲ್ಲರೂ ಕಟ್ಕೊಂಡು ಏನು ಅವ್ರು ಏನು ಹೇಳ್ತಾರೆ, ಹಿಂಗಿಲ್ಲ ಹಿಂಗೆ ಏನು ಒಳ್ಳೆಯದು ಕೆಟ್ಟದು ಏನು ಇದು ಮಾಡ್ತಾರೆ ಅದನ್ನು ಅವ್ರು ಹೇಳೋದಕ್ಕೆ ನಾವು ಬದ್ಧವಾಗಿ ಹೋಗೋಕ್ಕೆ ನಾವು ಇಷ್ಟಪಡ್ತೀವಿ.